ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ welcome back to my Geethajvlogs channel. ನಾನು ನಿಮ್ಮ ಸಂಗೀತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ತಾಯಿಯ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾದಂತಹ ಮಂತ್ರವನ್ನು ತಿಳ್ಕೊಳ್ಳೋಣ. ಹಾಗೆ ಇದನ್ನು ಎಷ್ಟು ಬಾರಿ ಯಾವ ಸಮಯದಲ್ಲಿ ಪಠಿಸಬೇಕಾಗುತ್ತೆ, ಹಾಗೆ ಇದಕ್ಕೆ ಇರುವಂತಹ ನಿಯಮಗಳೇನು, ಹಾಗೆ ಎಷ್ಟು ಬಾರಿ ಪಠಿಸಬೇಕಾಗುತ್ತೆ ಅನ್ನೋದನ್ನು ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡೋದ್ರಿಂದ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನೀವು ತಿಳ್ಕೊಬಹುದಾಗಿರುತ್ತೆ. ಪ್ರತಿನಿತ್ಯವೂ ಕೂಡ ಮನುಷ್ಯರ ಜೀವನದಲ್ಲಿ ಏನಾದರೂ ಒಂದು ತೊಂದರೆಗಳು, ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳಾಗಿರ್ಬೋದು ಅಥವಾ ಹಣಕಾಸಿನ ಸಮಸ್ಯೆಗಳೇ ಆಗಿರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಅನ್ನೋದನ್ನು ನಾವು ತುಂಬಾ ಎದುರಿಸ್ತಾ ಇರ್ತೀವಿ ಅಂತಲೇ ಹೇಳ್ಬೋದು. ಆ ಒಂದು ನಾವು ಏನು ಕಷ್ಟಗಳನ್ನ ಅನುಭವಿಸ್ತಾ ಇರ್ತೀವಿ, ಆ ಒಂದು ಎಲ್ಲ ಕಷ್ಟಗಳಿಗೂ ಈ ವಾರಾಹಿ ತಾಯಿಯ ಮಂತ್ರಗಳು ತುಂಬಾ ಪವರ್ಫುಲ್ ಆಗಿ ಕೆಲಸವನ್ನು ಮಾಡುತ್ತೆ ಅಂತಲೇ ಹೇಳ್ಬಹುದು. ಇನ್ನು ಆ ಮಂತ್ರಗಳನ್ನು ನಾವು ಪಠಿಸ್ತಾ ಬರ್ತಾ ಇರೋದ್ರಿಂದ ನಮ್ಮ ಜೀವನದಲ್ಲಿರುವಂಥ ನೆಗೆಟಿವ್ ಎನರ್ಜಿಗಳೆಲ್ಲ ದೂರ ಆಗಿ ಪಾಸಿಟಿವ್ ಎನರ್ಜಿ ಅನ್ನೋದು ತುಂಬಾ ಹತ್ರ ಆಗ್ತಾ ಹೋಗುತ್ತೆ. ಹಾಗೆ ನಾವು ಯಾವುದೇ ಒಂದು ಕೆಲಸದಲ್ಲಿ ಕೈ ಹಾಕಿದರೂ ಕೂಡ ಆ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕಿರೋದಿಲ್ಲ, ಅಥವಾ ಏನೇ ಒಂದು ಕೋರ್ಟು ಕಚೇರಿಯಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕಿರಲ್ಲ. ಆ ಒಂದು ಕೋರ್ಟು ಕಚೇರಿನಲ್ಲಿ ಕೇಸ್ಗಳು ಮುಂದೆ ಹೋಗ್ತಾನೆ ಇರುತ್ತೆ, ಅದಕ್ಕೆ ಒಂದು ಎಂಡಿಂಗ್ ಅನ್ನೋದು ಸಿಕ್ಕೇ ಇರೋದಿಲ್ಲ, ಅಥವಾ ನಮ್ಮ ಪರವಾಗಿ ಜಯ ಅನ್ನೋದು ಸಿಗ್ತಾ ಇರೋದಿಲ್ಲ ಅಂತ ಅನ್ನೋರು ಕೂಡ ಈ ಒಂದು ವಾರಾಹಿ ತಾಯಿಯ ಮಂತ್ರಗಳನ್ನು ಪಠಿಸುವ ಮೂಲಕ ನಾವು ಸಕ್ಸಸ್ಸನ್ನು ಹಾಗೆ ಜಯವನ್ನು ಪಡಿಬಹುದಾಗಿರುತ್ತೆ. ಇನ್ನು ಯಾರಿಗಾದರೂ ಆರೋಗ್ಯ ಸಮಸ್ಯೆಯಲ್ಲಿ ಏನಾದರೂ ಹೆಚ್ಚಾಗಿ ಕಾಣಿಸ್ಕೊತಾ ಇದ್ದರೆ ಅಂಥವರು ಕೂಡ ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸ್ತಾ ಬರಬಹುದಾಗಿರುತ್ತೆ. ಇನ್ನು ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಹಿಂದುಳಿದಿದ್ರೆ ಅಥವಾ ಸಂತಾನ ಭಾಗ್ಯಕ್ಕಾಗಿ ಅಥವಾ ಕಂಕಣ ಭಾಗ್ಯ ಕೂಡಿ ಬರಬೇಕು ಅನ್ನೋದಾಗಿದ್ದರೆ ಕೂಡ ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸ್ತಾ ಬರೋದ್ರಿಂದ ಕೂಡ ನಮಗೆ ಸಕ್ಸಸ್ ಅನ್ನೋದು, ಅಂದರೆ ಫಲಿತಾಂಶ ಅನ್ನೋದು ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ವಾರಾಹಿ ತಾಯಿಯನ್ನು ತುಂಬಾ ಹೆಚ್ಚಾಗಿ ರಾತ್ರಿ ಸಮಯದಲ್ಲಿ ಪೂಜಿಸಲಾಗುತ್ತೆ. ಅಂದರೆ ರಾತ್ರಿ ಸಮಯ 2 ಗಂಟೆ ಸಮಯದಲ್ಲಿ ಪೂಜಿಸಲಾಗುತ್ತೆ. ಅದು ಬಿಟ್ಟರೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪೂಜಿಸ್ಬೋದು, ಅಥವಾ ಗೋಧೂಳಿ ಲಗ್ನದ ನಂತರ ಅಂದರೆ 6 ಗಂಟೆ ನಂತರ ನೀವು ಪೂಜಿಸ್ಬೋದಾಗಿರುತ್ತೆ. ಇನ್ನು ವಾರಾಹಿ ತಾಯಿಗೆ ಪಂಚಮಿ, ಅಷ್ಟಮಿ ದಿನಗಳು ತುಂಬಾ ವಿಶೇಷವಾಗಿರುತ್ತೆ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲೂ ಕೂಡ ನೀವು ಯಾರು ಶತ್ರುಗಳಿಂದ ತುಂಬಾ ಕಾಟವನ್ನು ಅನುಭವಿಸ್ತಾ ಇರ್ತೀರೋ ಅಂಥವರು ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಅಮ್ಮನವರ ಒಂದು ಮಂತ್ರಗಳನ್ನು ಪಠಿಸ್ತಾ ಬಂದರೂ ಕೂಡ ನಮಗೆ ಶತ್ರುಗಳ ಕಾಟದಿಂದ ನಾವು ದೂರ ಆಗ್ಬೋದಾಗಿರುತ್ತೆ. ಆ ಶತ್ರುಗಳು ಸುಮ್ಮನಾಗಿ ಹೋಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಏನಾದರೂ ನಮಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗಿದ್ರೂ ಕೂಡ ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ಪಠಿಸ್ತಾ ಬರೋದ್ರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಮನೆಯಿಂದ ಹೊರಗೆ ಹೋಗುತ್ತೆ. ಹಾಗೆ ಪಾಸಿಟಿವ್ ಎನರ್ಜಿ ಅನ್ನೋದು ಮನೆಯೊಳಗೆ ಪ್ರವೇಶ ಮಾಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನಮಗೆ ಕೂಡ ಯಾವುದೇ ಒಂದು ಮನಸ್ಸಲ್ಲಿ ಏನೇ ಒಂದು ಬೇಡಿಕೆಗಳನ್ನ ಇಟ್ಕೊಂಡಿದ್ರು ಕೂಡ ಆ ಒಂದು ಬೇಡಿಕೆಗಳು ಈಡೇರೋದಕ್ಕೆ ಈ ಒಂದು ವಾರಾಹಿ ತಾಯಿಯ ಮಂತ್ರಗಳು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಈ ಒಂದು ವಾರಾಹಿ ತಾಯಿಯ ಮಂತ್ರವನ್ನು ನಾವು ಪ್ರತಿನಿತ್ಯವೂ ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪಠಿಸ್ಬೋದು ಅಥವಾ ರಾತ್ರಿ ಸಮಯದಲ್ಲಾದರೂ ಪಠಿಸ್ಬೋದಾಗಿರುತ್ತೆ. ಹಾಗೆ ಇನ್ನು ನಾನ್ ವೆಜ್ಜನ್ನು ತಿಂದು ಈ ಒಂದು ಮಂತ್ರಗಳನ್ನು ಪಠಿಸಬೇಡಿ. ನಾನ್ ವೆಜ್ ಏನು ತಿಂದಿಲ್ಲ ಅಂದರೆ ಕೈಕಾಲು ಮುಖ ತೊಳ್ಕೊಂಡು ಶುದ್ಧವಾಗಿರೋ ಜಾಗದಲ್ಲಿ ಕುತ್ಕೊಬೇಕು, ಇಲ್ಲ ಅಂದರೆ ದೇವ್ರ ಮನೆಯಲ್ಲಾದರೂ ಕುತ್ಕೊಂಡು ಈ ಒಂದು ಮಂತ್ರಗಳನ್ನು ಪಠಿಸಬಹುದಾಗಿರುತ್ತೆ. ಹೆಣ್ಮಕ್ಳು ಮುಟ್ಟಾದಂಥ ಸಮಯದನ್ನು ಸ್ಕಿಪ್ ಮಾಡಿ ನಂತರದ ಸಮಯಗಳಲ್ಲಿ ಅಂದರೆ 5 ದಿನದ ನಂತರ ನೀವು ಈ ಒಂದು ಮಂತ್ರಗಳನ್ನು ಪಠಿಸೋದಾಗಲಿ ಅಥವಾ ವ್ರತಗಳನ್ನು ಮಾಡೋದಾಗಲಿ ಪೂಜೆ ಮಾಡೋದಾಗಲಿ ಮಾಡ್ಬೋದಾಗಿರುತ್ತೆ. ಇನ್ನು ಈ ಒಂದು ವಾರಾಹಿ ತಾಯಿಯ ಪೂಜೆ ಸಮಯದಲ್ಲಾದರೂ ಈ ಒಂದು ಮಂತ್ರಗಳನ್ನ ಹೇಳ್ಕೊಬೋದು. ನಮಗೆ ಹೇಳೋದಕ್ಕೆ ಬರೋದಿಲ್ಲ ಅನ್ನೋರು ಕೂಡ ಬರೆದು ಕೂಡ ನಾವು ಫಲಗಳನ್ನು ಸಿದ್ಧಿಸ್ಕೋಬೋದು ಅಂತಲೇ ಹೇಳ್ಬೋದು. ಇನ್ನು ವಾರಾಹಿ ತಾಯಿಗೆ ಅಂತಲೇ ಸಪ್ರೇಟಾಗಿ ಬುಕ್ ಇಟ್ಕೊಂಡು ಅದರಲ್ಲಿ ಮಂತ್ರಗಳನ್ನು ಬರೆದಿಟ್ಕೊಳ್ಳಿ. ನಿಮ್ಮದು ಯಾವುದೇ ಒಂದು ಸಮಸ್ಯೆಗಳಿದ್ದಾಗ ಕೂಡ ನೀವು ತಕ್ಷಣ ತೆಗೆದು ಆ ಮಂತ್ರಗಳನ್ನು ಪಠಿಸಬಹುದಾಗಿರುತ್ತೆ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಇನ್ನು ಆ ಮಂತ್ರ ಬಂದು ಹೀಗಿರುತ್ತೆ: ಓಂ ಭಕ್ತ ಪರಿಪಾಲಿತ ವಾರಾಹಿ ನಮೋ ನಮಃ. ಈ ರೀತಿಯಾಗಿ ನೀವು ಈ ಒಂದು ಮಂತ್ರವನ್ನು ಕನಿಷ್ಠ ಅಂದರೂ 9 ಬಾರಿ ಅಥವಾ 108 ಬಾರಿನಾದರೂ ಪಠಿಸಲೇಬೇಕಾಗುತ್ತೆ. ಈ ರೀತಿಯಾಗಿ ಪಠಿಸ್ತಾ ಬರೋದ್ರಿಂದ ಅಥವಾ ನೀವು ಪಠಿಸೋದಕ್ಕೆ ಆಗೋದಿಲ್ಲ ಅಂದರೆ ಬರೀತಾ ಬರೋದ್ರಿಂದ ಕೂಡ ಎರಡು ರೀತಿಯಿಂದನೂ ಕೂಡ ನಿಮಗೆ ಸಮನಾದ ಫಲಗಳು ದೊರೆಯುತ್ತೆ ಅಂತಲೇ ಹೇಳ್ಬೋದು. ಪ್ರತಿನಿತ್ಯ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪಠಿಸಿ ಅಥವಾ ಮಧ್ಯರಾತ್ರಿ 2 ಗಂಟೆಯಲ್ಲಾದರೂ ಪಠಿಸಿ ಅಥವಾ ನೀವು ಗೋಧೂಳಿ ಲಗ್ನದ ನಂತರ ದೀಪ ಹಚ್ಚೋ ಸಮಯದಲ್ಲಾದರೂ ಪೂಜೆ ಮಾಡೋ ಸಮಯದಲ್ಲಾದರೂ ಪಠಿಸ್ಬೋದು. ಇಲ್ಲಾಂದರೆ ನಾವು ಟ್ರಾವೆಲ್ ಮಾಡ್ತಾಯಿದ್ದೀನಿ ಅಂದರೆ ನೀವು ಟ್ರಾವೆಲ್ ಮಾಡ್ತಾಯಿದ್ರು ಕೂಡ ಅಲ್ಲಾದರೂ ಕೂಡ ಪಠಿಸ್ಬೋದು. ಅಥವಾ ನಮಗೆ ಎದ್ದೇಳೋದಕ್ಕಾಗೋದಿಲ್ಲ, ನಮಗೆ ನಾವು ಮಲಗಿರ್ತವೆ ಎಲ್ಲ ಆಗ್ತಾಯಿದೆ ಅಂತ ಅಂದರೂ ಕೂಡ ಅಂಥವರು ಕೂಡ ಮಲಗಿರ್ತವೆ ನೀವು ಈ ಒಂದು ಮಂತ್ರಗಳನ್ನು ಪಠಿಸಬಹುದಾಗಿರುತ್ತೆ. ಇನ್ನು ಈ ಒಂದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಯಿತು ಅಂತ ಹೇಳೋದಾದರೆ ನನ್ನ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಪಕ್ಕ ಬೆಲ್ಲೈಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿಯ ಹೊಸದಾಗಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವೀಡಿಯೋನ ಅಥವಾ ವ್ಲಾಗ್ಸ್ನ ತಪ್ಪದೆ ವೀಕ್ಷಣೆ ಮಾಡ್ಬೋದಾಗಿರುತ್ತೆ. ಇನ್ನು ವಿಡಿಯೋ ನೋಡಿದ್ದಕ್ಕಾಗಿ thank you for watching. Video ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ವಿಡಿಯೋ ನೋಡಿದ್ದಕ್ಕಾಗಿ thank you for watching.